ಹಲೋ ಫ್ರೆಂಡ್ಸ್, ಪ್ರೀತಿ ಅನ್ನೋದು ಮನುಷ್ಯನ ಎಷ್ಟು ದೂರ ಕೊಂಡೊಯ್ಬೋದು. ಒಬ್ಬ ವ್ಯಕ್ತಿ ತನ್ನ ಪ್ರೇಯಸಿ ಸತ್ತ ಮೇಲೂ ಆಕೆಯನ್ನು ಬಿಟ್ಟಿರೋಕೆ ಆಗದೆ ಇಡೀ ಕಾನೂನನ್ನೇ ಎದುರು ಹಾಕಿಕೊಂಡ ನೈಜ ಘಟನೆ ಇದು. 1930ರಲ್ಲಿ ಅಮೇರಿಕದಲ್ಲಿ ನಡೆದ ಈ ಘಟನೆ ಇಂದಿಗೂ ಜಗತ್ತನ್ನು ಬೆಚ್ಚಿ ಬೀಳಿಸುತ್ತೆ. ಅಷ್ಟಕ್ಕೂ ಆ ಆಸ್ಪತ್ರೆಯಲ್ಲಿ ನಡೆದಿದ್ದೇನು? ಬನ್ನಿ ಈ ವಿಚಿತ್ರ ರಹಸ್ಯದ ಆಳವನ್ನು ನೋಡೋಣ. ಈ ಕತೆ ಶುರುವಾಗೋದು ಅಮೇರಿಕದ ಫ್ಲೋರಿಡಾ ಪ್ರಾಂತ್ಯದಲ್ಲಿ. 1930ರಲ್ಲಿ ಅಲ್ಲಿನ ಒಂದು ಹೆಸರಾಂತ ಆಸ್ಪತ್ರೆಯಲ್ಲಿ ಕಾರ್ಲ್ ಟ್ಯಾಂಜರ್ ಅನ್ನೋ ವ್ಯಕ್ತಿ ಕೆಲಸ ಮಾಡ್ತಿದ್ದ. ಈತ ಒಬ್ಬ ಎಕ್ಸ್ರೇ ಟೆಕ್ನಿಷಿಯನ್ ಮತ್ತು ತುಂಬ ಬುದ್ಧಿವಂತ ವ್ಯಕ್ತಿ ಅಂತ ಹೆಸರಾಗಿದ್ದ. ಕಾರ್ಲ್ ಜೀವನದಲ್ಲಿ ಒಂದು ಕನಸಿತ್ತು. ತನ್ನ ಬದುಕಿನಲ್ಲಿ ಒಬ್ಬ ದೇವತೆಯಂತಹ ಸುಂದರ ಹುಡುಗಿ ಸಿಗ್ತಾಳೆ ಅಂತ ಆತ ಗಾಢವಾಗಿ ನಂಬಿದ್ದ. ಅದೇ ಸಮಯದಲ್ಲಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಎಲೆನಾ ಮಿಯಾಗ್ರೋ ಅನ್ನೋ ಒಬ್ಬ ಯುವತಿ ಬರ್ತಾಳೆ. ಅವಳನ್ನು ನೋಡಿದ ತಕ್ಷಣವೇ ಕಾರ್ಲ್ಗೆ ಏನೋ ಒಂಥರ ಆಶ್ಚರ್ಯ ಮತ್ತು ಖುಷಿಯಾಗುತ್ತೆ. ಯಾಕಂದರೆ ಆತ ತನ್ನ ಕನಸಿನಲ್ಲಿ ಯಾವ ಹುಡುಗಿಯನ್ನು ನೋಡಿದ್ನೋ ಅವಳು ತೇಟ್ ಅದೇ ರೀತಿ ಇದ್ಲು. ಕಾರ್ಲ್ ಮೊದಲ ನೋಟದಲ್ಲೇ ಅವಳನ್ನು ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋಕೆ ಶುರು ಮಾಡ್ತಾನೆ. ಆದರೆ ಇಲ್ಲೊಂದು ದೊಡ್ಡ ಸಮಸ್ಯೆ ಇತ್ತು. ಅವಳಿಗೆ ಕ್ಷಯ ರೋಗ ಕಾಡ್ತಿತ್ತು. ಆ ಕಾಲದಲ್ಲಿ ಈ ಕಾಯಿಲೆಗೆ ಸರಿಯಾದ ಚಿಕಿತ್ಸೆ ಇರಲಿಲ್ಲ ಮತ್ತು ಇದು ತುಂಬ ಅಪಾಯಕಾರಿಯಾಗಿತ್ತು. ಎಲೆನಾ ಬದುಕೋದು ತುಂಬ ಕಷ್ಟ ಅಂತ ವೈದ್ಯರು ಹೇಳಿದ್ರು. ಕಾರ್ಲ್ ಮಾತ್ರ ಸೋಲೊಪ್ಪೋದಿಲ್ಲ. ಆಕೆಯನ್ನು ಉಳಿಸಿಕೊಳ್ಳಲು ಆತ ತನ್ನ ಎಲ್ಲ ಶಕ್ತಿಯನ್ನು ಬಳಸಿ ಪ್ರಯತ್ನ ಮಾಡ್ತಾನೆ. ಕಾರ್ಲ್ ಎಷ್ಟೇ ಪ್ರಯತ್ನ ಮಾಡಿದ್ರೂ ವಿಧಿ ಮಾತ್ರ ಬೇರೆನೇ ಇತ್ತು. 1930ರ ಅಕ್ಟೋಬರ್ ತಿಂಗಳಲ್ಲಿ ಎಲೆನಾ ಕೊನೆಯುಸಿರೆಳಿತಾಳೆ. ಈ ಸಾವು ಕಾರ್ಲನ್ನ ಸಂಪೂರ್ಣವಾಗಿ ಕುಗ್ಗಿಸಿ ಬಿಡುತ್ತೆ. ಆದರೆ ಆತ ಅಲ್ಲಿಗೆ ಸುಮ್ಮನಾಗೋದಿಲ್ಲ. ಆಕೆಗಾಗಿ ಸ್ಮಶಾನದಲ್ಲಿ ಒಂದು ಸುಂದರವಾದ ಮಾರ್ಬಲ್ ಸಮಾಧಿಯನ್ನು ನಿರ್ಮಿಸ್ತಾನೆ. 2 ವರ್ಷಗಳ ಕಾಲ ಕಾರ್ಲ್ ಪ್ರತಿದಿನ ರಾತ್ರಿ ಅಲ್ಲಿಗೆ ಹೋಗಿ ಆಕೆಯ ಜೊತೆ ಮಾತನಾಡುತ್ತಾ ಕಾಲ ಕಳೀತಿರ್ತಾನೆ. ಆದರೆ 1933ರ ಒಂದು ಕತ್ತಲ ರಾತ್ರಿ ಕಾರ್ಲ್ ಒಂದು ರಹಸ್ಯ ನಿರ್ಧಾರ ತಗೊಳ್ತಾನೆ. ಅಂದು ಆತ ಸಮಾಧಿಯ ಬಾಗಿಲು ತೆರೆದು ಅವಳ ಶರೀರವನ್ನು ಗುಟ್ಟಾಗಿ ಅಲ್ಲಿಂದ ಕದ್ದು ತನ್ನ ಮನೆಗೆ ತರ್ತಾನೆ. ಅಷ್ಟಕ್ಕೂ ಆ ಸತ್ತ ದೇಹವನ್ನ ಮನೆಗೆ ತಂದ ಕಾರ್ಲ್ ಮುಂದೆ ಏನ್ ಮಾಡ್ದ? ಬನ್ನಿ ಈಗ ತಿಳಿಯೋಣ. 1933ರ ಆ ಕತ್ತಲ ರಾತ್ರಿ ಕಾರ್ಲ್ ಸಮಾಧಿಯಿಂದ ಅವಳ ಶರೀರವನ್ನ ತನ್ನ ಮನೆಗೆ ತಂದಿದ್ದ. ಆದರೆ ಆ ಶರೀರ 2 ವರ್ಷಗಳ ಹಳೆದಾಗಿದ್ದರಿಂದ ಸಂಪೂರ್ಣವಾಗಿ ಶಿಥಿಲವಾಗಿತ್ತು. ಇಲ್ಲಿಂದ ಕಾರ್ಲ್ ತನ್ನ ವೈದ್ಯಕೀಯ ಜ್ಞಾನವನ್ನು ಬಳಸಿಕೊಂಡು ಒಂದು ವಿಚಿತ್ರ ಪ್ರಯೋಗಕ್ಕೆ ಕೈ ಹಾಕ್ತಾನೆ. ಅವಳು ಮತ್ತೆ ಜೀವಂತವಾಗಿ ಇರೋ ಥರ ಕಾಣಬೇಕು ಅನ್ನೋದು ಕಾರ್ಲ್ನ ಉದ್ದೇಶವಾಗಿತ್ತು. ಶರೀರದ ಚರ್ಮ ಹಾಳಾಗಿದ್ದರಿಂದ ಆತ ವ್ಯಾಕ್ಸ್ ಮತ್ತು ರೇಷ್ಮೆಯ ಬಟ್ಟೆಯನ್ನು ಬಳಸಿ ಹೊಸ ಚರ್ಮದಂತೆ ತಯಾರು ಮಾಡಿದ್ದ. ಆಕೆಯ ಕಣ್ಣುಗಳು ಮೊದಲಿನಂತೆಯೇ ಕಾಣಬೇಕು ಅಂತ ಆ ಜಾಗದಲ್ಲಿ ಗಾಜಿನ ಕಣ್ಣುಗಳನ್ನು ಜೋಡಿಸಿದ್ದ. ಶರೀರದ ಆಕಾರ ಸರಿಯಾಗಿರ್ಲಿ ಅಂತ ಪಿಯಾನೋ ತಂತಿಗಳು ಮತ್ತು ಹ್ಯಾಂಗರ್ಗಳನ್ನು ಬಳಸಿ ಮೂಳೆಗಳನ್ನು ಜೋಡಿಸಿದ್ದ. ತಲೆಯಲ್ಲಿ ಕೂದಲು ಇಲ್ಲದ ಕಾರಣ ಎಲೆಳನ ತಾಯಿ ಈ ಹಿಂದೆ ಕಾರ್ಲಿಗೆ ನೀಡಿದ ಎಲೆಳನ ಅಸಲಿ ಕೂದಲನ್ನೇ ಬಳಸಿ ಒಂದು ವಿಗ್ ತಯಾರು ಮಾಡಿ ಹಾಕಿದ್ದ. ಶರೀರದಿಂದ ಯಾವುದೇ ವಾಸನೆ ಬಾರದಂತೆ ತಡೆಯಲು ಕಾರ್ಲ್ ಪ್ರತಿದಿನ ಲೀಟರುಗಟ್ಟಲೆ ಪರ್ಫ್ಯೂಮ್ ಮತ್ತು ಕೆಮಿಕಲ್ಗಳನ್ನು ಬಳಸ್ತಿದ್ದ. ಆಕೆಗೆ ಸುಂದರವಾದ ಬಟ್ಟೆ, ಒಡವೆ ಮತ್ತು ಗ್ಲೌಸ್ ಹಾಕಿ ಅಲಂಕಾರ ಮಾಡಿದ್ದ. ಕಾರ್ಲ್ ಈ ಶರೀರವನ್ನ ಕೇವಲ ಒಂದು ವಸ್ತುವಿನಂತೆ ನೋಡಲಿಲ್ಲ, ಬದಲಾಗಿ ತನ್ನ ಪ್ರೇಯಸಿ ಇನ್ನೂ ಬದುಕಿದ್ದಾಳೆ ಅನ್ನೋ ಭ್ರಮೆಯಲ್ಲಿದ್ದ. ಆಕೆಯ ಜೊತೆ ಊಟ ಮಾಡೋದು, ಸಂಗೀತ ಕೇಳೋದು ಮತ್ತು ರಾತ್ರಿ ತನ್ನ ಪಕ್ಕದಲ್ಲಿಯೇ ಮಲಗಿಸಿಕೊಳ್ಳುವುದನ್ನು ರೂಢಿ ಮಾಡ್ಕೊಂಡಿರ್ತಾನೆ. ಹೀಗೆ 1 ವರ್ಷ ಅಲ್ಲ, 2 ವರ್ಷ ಅಲ್ಲ, ಬರೋಬ್ಬರಿ 7 ವರ್ಷಗಳ ಕಾಲ ಕಾರ್ಲ್ ಈ ರಹಸ್ಯವನ್ನ ಕಾಪಾಡಿಕೊಂಡು ಬಂದಿರ್ತಾನೆ. ಹೊರಗಿನ ಜಗತ್ತಿಗೆ ಕಾರ್ಲ್ ಒಬ್ಬಂಟಿಯಾಗಿ ಬದುಕುತ್ತಿದ್ದ ಒಬ್ಬ ಮಾಮೂಲಿ ವ್ಯಕ್ತಿಯಂತೆ ಕಾಣಿಸ್ತಿರ್ತಾನೆ. ಆದರೆ ಆ ಮನೆಯ 4 ಗೋಡೆಗಳ ಮಧ್ಯೆ ಇಂಥದ್ದೊಂದು ವಿಚಿತ್ರ ಸತ್ಯ ಅಡಗಿದೆ ಅಂತ ಯಾರಿಗೂ ಸುಳಿವಿರ್ಲಿಲ್ಲ. ಕಾರ್ಲ್ ತನ್ನೆಲ್ಲ ಸಂಬಳವನ್ನ ಆಕೆಯ ಅಲಂಕಾರಕ್ಕೆ ಮತ್ತು ಶರೀರವನ್ನ ಕಾಪಾಡೋಕೆ ಖರ್ಚು ಮಾಡ್ತಿದ್ದ. ಆದರೆ 1940ರ ಹೊತ್ತಿಗೆ ಹಳ್ಳಿಯ ಜನರಿಗೆ ಏನೋ ಒಂದು ಸಂಶಯ ಬರಲು ಶುರುವಾಗಿತ್ತು. ಕಾರ್ಲ್ ಕಿಟಕಿಯ ಹತ್ತಿರ ಯಾವುದೋ ಒಂದು ದೊಡ್ಡ ಗೊಂಬೆಯನ್ನ ಇಟ್ಕೊಂಡು ಮಾತನಾಡ್ತಿರೋದು ಕೆಲವರು ಗಮನಿಸಿದ್ರು. ಈ ಸುದ್ದಿ ಮೆಲ್ಲಗೆ ಎಲೆನಾಳ ಕುಟುಂಬಕ್ಕೆ ತಲುಪಿದಾಗ ಅಸಲಿ ಕತೆ ಬಯಲಾಗಲು ಶುರುವಾಗುತ್ತೆ. ಮುಂದೇನಾಯ್ತು? ಎಲೆನಾಳ ಅಕ್ಕ ಮನೆಗೆ ಬಂದಾಗ ಕಂಡ ಆ ದೃಶ್ಯವೇನು? ಬನ್ನಿ ಈಗ ತಿಳಿಯೋಣ. 1940ರ ಹೊತ್ತಿಗೆ ಕಾರ್ಲ್ ತನ್ನ ಮನೆಯ ಕಿಟಕಿಯ ಹತ್ತಿರ ಒಂದು ದೊಡ್ಡ ಗೊಂಬೆಯನ್ನ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಿರ್ತಾನೆ ಅನ್ನೋ ಸುದ್ದಿ ಹಳ್ಳಿಗೆಲ್ಲ ಹರಡಿತ್ತು. ಈ ಮಾತು ಎಲೆನಾಳ ಅಕ್ಕ ಫ್ಲೋರಿಂಡಾಳ ಕಿವಿಗೆ ಬೀಳುತ್ತೆ. ತನ್ನ ತಂಗಿಯ ಸಮಾಧಿಗೆ ಕಾರ್ಲ್ ಹೋಗೋದನ್ನ ನಿಲ್ಲಿಸಿದ್ಯಾಕೆ ಮತ್ತು ಆತನ ಮನೆಯಲ್ಲಿರೋ ಆ ವಿಚಿತ್ರ ಗೊಂಬೆ ಯಾವುದು ಅಂತ ತಿಳಿಯಲು ಅವಳು ನಿರ್ಧರಿಸ್ತಾಳೆ. ಒಂದು ದಿನ ಫ್ಲೋರಿಂಡಾ ನೇರವಾಗಿ ಕಾರ್ಲ್ ಮನೆಗೆ ಹೋಗಿ ಬಾಗಿಲು ತರ್ತಾಳೆ. ಕಾರ್ಲ್ ಯಾವುದೇ ಭಯವಿಲ್ಲದೆ ಅವಳನ್ನ ಮನೆ ಒಳಗೆ ಬರ ಮಾಡ್ಕೊಳ್ತಾನೆ. ಫ್ಲೋರಿಂಡಾ ಬೆಡ್ರೂಮ್ಗೆ ಹೋಗಿ ನೋಡಿದಾಗ ಅಲ್ಲಿ ಮಂಚದ ಮೇಲೆ ಮಲಗಿದ್ದ ಆ ಆಕೃತಿಯನ್ನ ಕಂಡು ದಂಗಾಗಿ ಹೋಗ್ತಾಳೆ. ಮೊದಲ ನೋಟಕ್ಕೆ ಅದು ಗೊಂಬೆಯಂತೆ ಕಂಡ್ರೂ ಹತ್ತಿರ ಹೋದಾಗ ಅದು ತನ್ನ ತಂಗಿ ಎಲೆನಾಳ ಶರೀರವನ್ನೇ ಕಾರ್ಲ್ ಈ ರೀತಿ ಮಾಡಿಟ್ಟಿದ್ದಾನೆ ಅಂತ ಅವಳಿಗೆ ಅರ್ಥವಾಗುತ್ತೆ. ಫ್ಲೋರಿಂಡಾ ತಕ್ಷಣ ಪೊಲೀಸರಿಗೆ ದೂರು ನೀಡ್ತಾಳೆ. ಪೊಲೀಸರು ಕಾರ್ಲ್ ಮನೆಗೆ ದಾಳಿ ಮಾಡ್ತಾರೆ. ಪೊಲೀಸರಿಗೂ ಕೂಡ ಅಲ್ಲಿನ ದೃಶ್ಯ ನೋಡಿ ನಂಬಲು ಸಾಧ್ಯವಾಗೋದಿಲ್ಲ. ಒಬ್ಬ ಮನುಷ್ಯ ಸತ್ತ ದೇಹದ ಜೊತೆ ಇಷ್ಟು ವರ್ಷ ಸಂಸಾರ ಮಾಡಿದ್ದನ್ನ ನೋಡಿ ಅವರೆಲ್ಲರೂ ಬೆಚ್ಚಿ ಬೀಳ್ತಾರೆ. ಕಾರ್ಲ್ನನ್ನು ಪೊಲೀಸರು ತಕ್ಷಣ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾರೆ. ಆ ಶರೀರವನ್ನು ವಶಪಡಿಸಿಕೊಂಡ ಪೊಲೀಸರು ವೈದ್ಯಕೀಯ ಪರೀಕ್ಷೆಗಾಗಿ ಆಸ್ಪತ್ರೆಗೆ ರವಾನಿಸ್ತಾರೆ. ವಿಚಾರಣೆ ಸಮಯದಲ್ಲಿ ಕಾರ್ಲ್ ತಾನು ಮಾಡಿದ ಯಾವುದೇ ಕೆಲಸವನ್ನ ಮುಚ್ಚಿಡೋದಿಲ್ಲ. ನಾನು ಆಕೆಯನ್ನ ಪ್ರೀತಿಸಿದ್ದೆ, ಆಕೆ ಸ್ಮಶಾನದ ಕತ್ತಲಲ್ಲಿ ಒಬ್ಬಳೇ ಇರೋದು ನನಗೆ ಇಷ್ಟ ಇರಲಿಲ್ಲ, ಅದಕ್ಕೆ ಮನೆಗೆ ತಂದೆ ಅಂತ ಆತ ನೇರವಾಗಿ ಒಪ್ಕೊಳ್ತಾನೆ. ಆತ ಆ ದೇಹವನ್ನು ಕಾಪಾಡಲು ಬಳಸಿದ ಪಿಯಾನೋ ತಂತಿಗಳು, ವ್ಯಾಕ್ಸ್ ಮತ್ತು ಇತರೆ ವಸ್ತುಗಳನ್ನು ಪೊಲೀಸರು ಸಾಕ್ಷಿಗಾಗಿ ಸಂಗ್ರಹಿಸ್ತಾರೆ. ಈ ಸುದ್ದಿ ಇಡೀ ಅಮೆರಿಕದಲ್ಲಿ ಸಂಚಲನ ಮೂಡಿಸುತ್ತೆ. ಜನರು ಈತನನ್ನ ಒಬ್ಬ ವಿಚಿತ್ರ ವ್ಯಕ್ತಿ ಅಂತ ನೋಡೋದಕ್ಕೆ ಶುರು ಮಾಡ್ತಾರೆ. ಪತ್ರಿಕೆಗಳಲ್ಲಿ ಪ್ರತಿದಿನ ಈ ಕತೆ ಬರಲು ಶುರುವಾಗುತ್ತೆ. ಈ ನಡುವೆ ಸಾವಿರಾರು ಜನ ಆಸ್ಪತ್ರೆಗೆ ಬಂದು ಕಾರ್ಲ್ ರೆಡಿ ಮಾಡಿದ ಆ ಗೊಂಬೆಯನ್ನು ನೋಡಲು ಕ್ಯೂ ನಿಂತಿರ್ತಾರೆ. ಈಗ ಎಲ್ಲರ ಮುಂದೆ ಇದ್ದ ದೊಡ್ಡ ಪ್ರಶ್ನೆ ಅಂದ್ರೆ, ಈಗ ಕಾರ್ಲ್ಗೆ ಕಾನೂನು ಯಾವ ರೀತಿಯ ಶಿಕ್ಷೆ ನೀಡುತ್ತೆ ಅನ್ನೋದು.
ಆದರೆ ಈ ಕೇಸ್ ನ್ಯಾಯಾಲಯಕ್ಕೆ ಹೋದಾಗ ಒಂದು ದೊಡ್ಡ ಕಾನೂನು ಟ್ವಿಸ್ಟ್ ಸಿಗುತ್ತೆ. ಇಡೀ ಜಗತ್ತೇ ಈತನನ್ನ ಕ್ರಿಮಿನಲ್ ಅಂತಿದ್ರು. ಕಾರ್ಲ್ ಶಿಕ್ಷೆಯಿಂದ ಪಾರಾಗಲು ಒಂದು ವಿಚಿತ್ರ ಕಾರಣ ಸಿಗುತ್ತೆ. ಅಷ್ಟಕ್ಕೂ ಜಡ್ಜ್ ಕಾರ್ಲನ್ನ ಬಿಡುಗಡೆ ಮಾಡಿದ್ಯಾಕೆ? ಬನ್ನಿ ಈಗ ತಿಳಿಯೋಣ. ಕಾರ್ಲ್ ಟ್ಯಾಂಜ್ಲರ್ ಅನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿದಾಗ ಇಲ್ಲಿ ಅಮೆರಿಕದ ಕಣ್ಣು ಈ ಕೇಸ್ ಮೇಲೆ ಇತ್ತು. ಸರ್ಕಾರಿ ವಕೀಲರು ಕಾರ್ಲ್ ಮೇಲೆ ಸಮಾಧಿಯಿಂದ ದೇಹವನ್ನು ಕದ್ದಿದ್ದು ಮತ್ತು ಮೃತದೇಹವನ್ನು ಅಪಮಾನ ಮಾಡಿದ್ದು ಎಂಬ ಗಂಭೀರ ಆರೋಪಗಳನ್ನು ಹೊರಿಸಿದ್ರು. ಕಾರ್ಲ್ ಮಾತ್ರ ನ್ಯಾಯಾಧೀಶರ ಮುಂದೆ ತಾನು ಮಾಡಿದ್ದು ಪ್ರೀತಿಗಾಗಿ ಮಾತ್ರ ಎಂದು ವಾದಿಸುತ್ತಿದ್ದ. ಆದರೆ ಇಲ್ಲಿ ಒಂದು ದೊಡ್ಡ ಕಾನೂನು ಟ್ವಿಸ್ಟ್ ಎದುರಾಗಿತ್ತು. ಕಾರ್ಲ್ ಸಮಾಧಿಯಿಂದ ದೇಹವನ್ನು ಕದ್ದಿದ್ದು 1933ರಲ್ಲಿ, ಆದರೆ ಸಿಕ್ಕಿದ್ದು ಮಾತ್ರ 1940ರಲ್ಲಿ. ಅಂದಿನ ಫ್ಲೋರಿಡಾದ ಕಾನೂನಿನ ಪ್ರಕಾರ ಅಂತಹ ಅಪರಾಧಕ್ಕೆ ಶಿಕ್ಷೆ ವಿಧಿಸಲು ಕೇವಲ 2 ವರ್ಷಗಳ ಕಾಲಾವಕಾಶವಿತ್ತು. ಕಾರ್ಲ್ ಮಾಡಿದ ತಪ್ಪು ನಡೆದು ಬರೋಬ್ಬರಿ 7 ವರ್ಷಗಳಾಗಿದ್ದರಿಂದ ಆತನಿಗೆ ಶಿಕ್ಷೆ ನೀಡಲು ಕಾನೂನಿನಲ್ಲಿ ಅವಕಾಶವಿರಲಿಲ್ಲ. ಇದರಿಂದಾಗಿ ನ್ಯಾಯಾಧೀಶರು ಅನಿವಾರ್ಯವಾಗಿ ಕಾರ್ಲನ್ನು ಎಲ್ಲ ಆರೋಪಗಳಿಂದ ಮುಕ್ತಗೊಳಿಸಿ ಬಿಡುಗಡೆ ಮಾಡಿದ್ರು. ಕಾರ್ಲ್ ಬಿಡುಗಡೆಯಾದ ಸುದ್ದಿ ಕೇಳಿ ಎಲ್ಲರೂ ಆಶ್ಚರ್ಯಪಟ್ಟರು. ಆದರೆ ವಿಚಿತ್ರವೇನೆಂದರೆ ಸಮಾಜದ ಒಂದು ದೊಡ್ಡ ವರ್ಗ ಆತನನ್ನು ಕ್ರಿಮಿನಲ್ ಎಂದು ನೋಡಲಿಲ್ಲ. ಸಾವಿರಾರು ಮಹಿಳೆಯರು ಕಾರ್ಲ್ನನ್ನು ಅಮರ ಪ್ರೇಮಿ ಎಂದು ಕರೆದರು ಮತ್ತು ಆತನ ಪರವಾಗಿ ಮಾತನಾಡಿದ್ರು. ಕಾರ್ಲ್ ಕೂಡಲೇ ತನ್ನ ಪ್ರೇಯಸಿ ಎಲೆನಾಳ ದೇಹವನ್ನು ತನಗೆ ವಾಪಸ್ ನೀಡಬೇಕು ಎಂದು ಕೇಳಿದ್ದ. ಆದರೆ ಸರ್ಕಾರ ಅದಕ್ಕೆ ಅನುಮತಿ ನೀಡಲಿಲ್ಲ. ಪೊಲೀಸರು ಆ ದೇಹವನ್ನ ಯಾರಿಗೂ ತಿಳಿಯದ ರಹಸ್ಯ ಜಾಗದಲ್ಲಿ ಮತ್ತೆ ಮಣ್ಣು ಮಾಡಿದ್ರು. ಯಾವುದೇ ಶಿಕ್ಷೆ ಇಲ್ಲದೆ ಹೊರಬಂದ ಕಾರ್ಲ್ ಅವಳು ಇಲ್ಲದೆ ಬದುಕುವುದು ಅಸಾಧ್ಯ ಎಂದು ಭಾವಿಸಿದ್ದ. ಆತ ತನ್ನ ಊರನ್ನು ಬಿಟ್ಟು ಬೇರೆ ಕಡೆ ವಾಸಿಸಲು ಹೊರಹೋದ್ರೂ ಆತನ ಮನಸ್ಸಿನಲ್ಲಿ ಅವಳ ನೆನಪುಗಳು ಮಾತ್ರ ಹಾಗೆಯೇ ಇದ್ವು. ಅವಳ ಅಸಲಿ ದೇಹ ಸಿಗದಿದ್ದಕ್ಕೆ ಕಾರ್ಲ್ ಈಗ ಮತ್ತೊಂದು ವಿಚಿತ್ರ ದಾರಿ ಕಂಡುಕೊಂಡಿದ್ದ. ಕಾರ್ಲ್ ತನ್ನ ಕೊನೆಯ ದಿನಗಳನ್ನು ಒಬ್ಬಂಟಿಯಾಗಿ ಕಳೆಯಲು ಶುರು ಮಾಡಿದ್ದ. ಆತನ ಬಳಿ ಈಗ ಅವಳ ನೆನಪಿಗಾಗಿ ಕೇವಲ ಒಂದು ವಸ್ತು ಮಾತ್ರ ಇತ್ತು. ತನ್ನ ಸಾವಿನವರೆಗೂ ಆತ ಏನು ಮಾಡುತ್ತಿದ್ದ ಎಂಬುದು ಯಾರಿಗೂ ತಿಳಿಯಲಿಲ್ಲ. ಆದರೆ 1952ರಲ್ಲಿ ಕಾರ್ಲ್ ಸಾವನ್ನಪ್ಪಿದಾಗ ಆತನ ಮನೆಯಲ್ಲಿ ಸಿಕ್ಕ ಒಂದು ವಸ್ತು ಇಡೀ ಕತೆಗೆ ಒಂದು ದೊಡ್ಡ ಭಾವನಾತ್ಮಕ ಮತ್ತು ಅಪಾಯಕಾರಿ ಅಂತ್ಯ ನೀಡಿತ್ತು. ಅಷ್ಟಕ್ಕೂ ಕಾರ್ಲ್ ಸತ್ತಾಗ ಆತನ ಕೈಯಲ್ಲಿ ಏನಿತ್ತು? ಆತನ ಜೀವನದ ಕೊನೆಯ ರಹಸ್ಯವೇನು? ಬನ್ನಿ ಈಗ ತಿಳಿಯೋಣ. ನ್ಯಾಯಾಲಯದಿಂದ ಬಿಡುಗಡೆಯಾದ ಮೇಲೆ ಕಾರ್ಲ್ ಟ್ಯಾಂಜರ್ ಸಂಪೂರ್ಣವಾಗಿ ಒಂಟಿಯಾಗಿರ್ತಾನೆ. ಎಲೆನಾಳ ಅಸಲಿ ದೇಹವನ್ನು ಪೊಲೀಸರು ಬೇರೆ ಕಡೆ ರಹಸ್ಯವಾಗಿ ಹೂತು ಹಾಕಿದ್ದರಿಂದ ಕಾರ್ಲ್ಗೆ ಆಕೆಯನ್ನು ಮತ್ತೆ ನೋಡುವ ಅವಕಾಶವಿರಲಿಲ್ಲ. ಕಾರ್ಲ್ ಫ್ಲೋರಿಡಾದ ಒಂದು ಸಣ್ಣ ಹಳ್ಳಿಗೆ ಹೋಗಿ ಯಾರಿಗೂ ಕಾಣದಂತೆ ಏಕಾಂತವಾಗಿ ಬದುಕಲು ಶುರು ಮಾಡ್ತಾನೆ. 1952ರಲ್ಲಿ, ಅಂದರೆ ಕೇಸ್ ಮುಗಿದು 12 ವರ್ಷಗಳ ನಂತರ ಕಾರ್ಲ್ ತನ್ನ ಮನೆಯಲ್ಲೇ ಮರಣ ಹೊಂದ್ತಾನೆ. ಆತ ಸತ್ತ ಕೆಲವು ದಿನಗಳ ನಂತರ ಪೊಲೀಸರು ಆತನ ಮನೆಯ ಬಾಗಿಲು ಮುರಿದು ಒಳಗೆ ಹೋದಾಗ ಅಲ್ಲಿ ಕಂಡ ದೃಶ್ಯ ನಿಜಕ್ಕೂ ಎಲ್ಲರನ್ನೂ ಆಶ್ಚರ್ಯಕ್ಕೀಡು ಮಾಡುತ್ತೆ. ಕಾರ್ಲ್ ತನ್ನ ಮಂಚದ ಮೇಲೆ ಒಂದು ಸುಂದರವಾದ ಗೊಂಬೆಯನ್ನು ಅಪ್ಪಿಕೊಂಡು ಪ್ರಾಣ ಬಿಟ್ಟಿದ್ದ. ಆ ಗೊಂಬೆ ತೇಟ್ ಎಲೆನಾ ಥರನೇ ಇತ್ತು. ಅವಳ ಅಸಲಿ ಶರೀರ ಸಿಗದಿದ್ದಕ್ಕೆ ಕಾರ್ಲ್ ತಾನೇ ಮೇಣದಿಂದ ಆಕೆಯ ರೂಪದ ಗೊಂಬೆಯೊಂದನ್ನು ತಯಾರಿಸಿಕೊಂಡಿದ್ದ. ಕಾರ್ಲ್ ಸಾಯುವವರೆಗೂ ಎಲೆನಾ ತನ್ನ ಜೊತೆಯಲ್ಲೇ ಇದ್ದಾಳೆ ಎನ್ನುವ ಭ್ರಮೆಯಲ್ಲೇ ಬದುಕಿರ್ತಾನೆ. ಇತಿಹಾಸದಲ್ಲಿ ಈ ಕತೆ ಇಂದಿಗೂ ಒಂದು ದೊಡ್ಡ ಚರ್ಚೆಯ ವಿಷಯವಾಗಿದೆ. ಕೆಲವರು ಇದನ್ನು ಅಮರ ಪ್ರೇಮ ಎಂದು ಕರೆದ್ರೆ, ಇನ್ನು ಕೆಲವು ವೈದ್ಯರು ಇದನ್ನ ಮಾನಸಿಕ ಕಾಯಿಲೆ ಎಂದು ಹೇಳ್ತಾರೆ. ಆದರೆ ಕಾರ್ಲ್ ಟ್ಯಾಂಜ್ಲರ್ ಮಾತ್ರ ತನ್ನ ಪ್ರೀತಿಗಾಗಿ ಕಾನೂನು ಮತ್ತು ಪ್ರಕೃತಿಯ ಎಲ್ಲ ಮಿತಿಗಳನ್ನು ಮೀರಲು ಪ್ರಯತ್ನಿಸಿದ ಎನ್ನುವುದು ಸತ್ಯ. ಸ್ನೇಹಿತರೆ, ಈ ವಿಚಿತ್ರ ಘಟನೆಯಿಂದ ನಮಗೆ ತಿಳಿಯುವುದು ಏನಂದರೆ, ಮನುಷ್ಯನ ವ್ಯಾಮೋಹ ಮಿತಿ ಮೀರಿದಾಗ ಅದು ಎಂತಹ ವಿಕೃತ ರೂಪ ತಾಳಬಹುದು ಎಂದು. ಪ್ರಕೃತಿಯ ನಿಯಮದಂತೆ ಹುಟ್ಟಿದವರು ಸಾವನ್ನಪ್ಪಲೇಬೇಕು. ಈ ಸತ್ಯವನ್ನು ಒಪ್ಪಿಕೊಳ್ಳುವುದೇ ಜೀವನ. ಇಂತಹ ಘಟನೆಗಳು ನಮಗೆ ಕೇವಲ ಆಶ್ಚರ್ಯ ಮಾತ್ರವಲ್ಲ, ಸಮಾಜದಲ್ಲಿ ಮಾನಸಿಕ ರೋಗದ ಮಹತ್ವದ ಬಗ್ಗೆಯೂ ತಿಳಿಸುತ್ತವೆ. ಸತ್ಯ ಯಾವತ್ತಿದ್ರೂ ಒಂದು ದಿನ ಹೊರ ಬಂದೇ ಬರುತ್ತೆ ಅನ್ನೋದಕ್ಕೆ ಈ ಕಥೆಯೇ ಸಾಕ್ಷಿ. ಈ ವಿಚಿತ್ರ ನೈಜ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾರ್ಲ್ ಮಾಡಿದ್ದು ಸರಿಯೋ ಅಥವಾ ತಪ್ಪೋ? ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಇಂತಹದೇ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.